ನಮಸ್ಕಾರ, Pachhetene green garden ಚಾನಲ್ಗೆ ಸ್ವಾಗತ. ನಾನಿವತ್ತು ನಮ್ಮ ಗಾರ್ಡನ್ನ ಅಂದವನ್ನು ಹೆಚ್ಚಿಸುವಂತಹ ಇನ್ನೊಂದು ಹೂವಿನ ಜೊತೆಗೆ ಬಂದಿದ್ದೇನೆ. ಫ್ರೆಂಡ್ಸ್, ಇದು ನೀರುಸೋಣೆ ಅಂತ. ಇದಕ್ಕೆ ನಮ್ಮ ಕಡೆ ಜಿಗಳೆ ಅಂತಲೂ ಹೇಳ್ತಾರೆ. ಇದು ಹೈಬ್ರಿಡ್ ಅಲ್ಲ, ಬೀಜದಿಂದ ಆಗಿರುವಂಥವುಗಳು, ಲೋಕಲ್ ವೆರೈಟಿ. ಇವುಗಳು ತುಂಬ ಸುಲಭ ಬೆಳೆಯುವುದು ಮತ್ತು ಆರೈಕೆ ಏನು ಬೇಡ, ಆರಾಮಾಗಿ ಬ ಬೆಳಿಬಹುದು. ಎಲ್ಲೆಂದರಲ್ಲಿ ಇದು ಬೀಜ ಹಾರಿ ಹುಟ್ಕೋತಾ ಇರುತ್ತೆ. ಅದನ್ನು ತಂದು ನೀಟಾಗಿ ನೆಟ್ಕೊಳ್ಳೋದು ಒಂದೇ ನಮ್ಮ ಕೆಲಸ ಅಷ್ಟೇ, ಮತ್ತೇನು ಆರೈಕೆ ಬೇಕಾಗುವುದಿಲ್ಲ. ಗೊಬ್ಬರ ಆಗಲಿ ಏನೇನೂ ಆರೈಕೆಯನ್ನು ಇದು ಬೇಡೋದಿಲ್ಲ. ತುಂಬ ಸುಲಭ ಬೆಳೆಯೋದು. ಇದನ್ನು ನೀವು ಒಂದು ಜಸ್ಟ್ ಒಂದು ನಾಲ್ಕು ಕರ ಕಲರು ಗಿಡವನ್ನು ಮಾಡಿಕೊಂಡ್ರೆ ಸಾಕು, ಅದು ತನ್ನಿಂದ ತಾನೇ ಪರಾಗಸ್ಪರ್ಶವಾಗಿ ಬೇರೆ ಬೇರೆ ಕಲರ್ಗಳು ನಿಮಗೆ ಸಿಗ್ತಾ ಹೋಗುತ್ತೆ. ಅದನ್ನು ಬೀಜಗಳು ಹಾರಿ ಸ ಎಲ್ಲೆಂದರಲ್ಲಿ ಸಸಿಗಳು ಹುಟ್ಕೊಂಡಿರ್ತವೆ, ಅದನ್ನು ತಂದು ನೆಟ್ಕೊಳ್ಳೋ ನೆಟ್ಕೊಳ್ಳೋದು ನಿಮ್ಮ ಕೆಲಸ ಆಗಿರುತ್ತೆ. ಈ ರೀತಿಯಾಗಿ ಬೀಜಗಳು ಆಗತ್ತೆ ನೋಡಿ. ಇದು ತುಂಬ ಎಳೆಯದಾದ ಬೀಜ, ವೈಟ್ ಕಲರ್ ಇದೆ ನೋಡಿ. ಇದು ಸಸಿ ಹುಟ್ಟೋದಿಲ್ಲ, ಅದು ತನ್ನಿಂದ ತಾನೇ ಬೆಳೆದ ನಂತರ ಸಿಡಿಯುತ್ತೆ. ಅದು ಸಿಡಿದು ಈ ರೀತಿ ಮುಟ್ಟಿದ ತಕ್ಷಣ ಅದು ಸಿಡಿದು ಹಾರುತ್ತೆ. ಹಾರಿದ್ದು ಎಲ್ಲಂದರಲ್ಲಿ ಸಸಿ ಹುಟ್ಟುತ್ತೆ. ಅದನ್ನು ತಗೋ ಕಿತ್ತು ನೆಡಬೇಕು. ಮತ್ತು ಆ ಬೇರುಗಳು ಇದರದ್ದು ಆಳವಾಗಿ ಹೋಗೋದಿಲ್ಲ, ಮೇಲ್ಭಾಗದಲ್ಲಿ ಮಾತ್ರ ಇರುತ್ತೆ. ನೀವು ಸ್ವಲ್ಪ ಮಣ್ಣಿನಲ್ಲೂ ಕೂಡ ಇದನ್ನು ಆರಾಮಾಗಿ ಬೆಳಿಬೋದು. ಈ ರೀತಿ ಕಂದು ಬಣ್ಣದಲ್ಲಿರುತ್ತೆ ನೋಡಿ ಬೆಳೆದಿದ ಬೀಜ. ತುಂಬ ಕ ವೆರೈಟಿ ಹೂಗಳು ನಿಮಗೆ ಇದರಲ್ಲಿ ಕಾಣಲಿಕ್ಕೆ ಸಿಗತ್ತೆ ನೋಡಿ. ಇದನ್ನು ಮತ್ತೆ ನೀವು ಸ್ವಲ್ಪ ತಂಪಾದ ಜಾಗದಲ್ಲಿಟ್ಟು ಒಂದು ರೆಂಬೆಯನ್ನು ಕೂಡ ಬದುಕಿಸ್ಕೊಳ್ಬೋದು. ರೆಂಬೆಯಿಂದನೂ ಗಿಡಗಳನ್ನು ಮಾಡ್ಕೊಳ್ಬಹುದು. ಅದನ್ನು ಕೂಡ ನೆಟ್ಟರೆ ಬದುಕತ್ತೆ ಅದು. ಇದಕ್ಕೆ ಹುಳುಗಳ ಕಾಟನೂ ಇದೆ. ಈ ಥರ ಡಬಲ್ ಪೆಟಲ್ ಆದರೆ ಮಾತ್ರ ಇದು ಬೀಜ ಆಗೋದಿಲ್ಲ, ಸಿಂಗಲ್ ಪೆಟಲ್ ಎಲ್ಲದು ಇದು ಬೀಜ ಆಗತ್ತೆ. ಇದಕ್ಕೆ ಹುಳುಗಳ ಕಾಟ ತುಂಬ ಇದೆ, ಆದರೆ ಅದಕ್ಕೆ ನೀವು ಆ ಭಾಗವನ್ನು ಮೇಲ್ಭಾಗದಲ್ಲಿ ಹುಳುಗಳು ಬಿದ್ದರೆ ಆ ಭಾಗವನ್ನು ಕಟ್ ಮಾಡಿ ತೆಗೆದು ಹಾಕ್ಬೋದು. ಆಗ ಗಿಡ ತುಂಬ ಬುಷಿಯಾಗಿಯೂ ಬರುತ್ತೆ, ಬುಡದಿಂದನೇ ಚಿಗುರಿ ಮತ್ತಷ್ಟು ಹೂಗಳು ಜಾಸ್ತಿಯಾಗಿ ಬಿಡುತ್ತೆ. ಇದಲ್ಲದೆ ಇದಕ್ಕೆ ಫರ್ಟಿಲೈಸರ್ ಏನು ಹಾಕೋದು ಬೇಕಾಗೋದಿಲ್ಲ, ಹಾಕಿದರೂ ಏನೂ ತೊಂದರೆ ಇಲ್ಲ ಅಷ್ಟೇ, ಆರೈಕೆ ಏನು ಬೇಕಾಗೋದಿಲ್ಲ. ಮತ್ತು ತುಂಬ ನೀವು ಯಾವ ರೀತಿಯಾಗಿ ಅಂದರೆ ಅಲಂಕಾರಿಕವಾಗಿ ಕೂಡ ಇದನ್ನು ನೆಡಬಹುದು. ನಿಮಗೆ ಬೇಕಾದ ಶೇಪಲ್ಲಿ ಬೇಕಾದ ರೀತಿಯಲ್ಲಿ ಕೂಡ ನಿಮ್ಮ ಗಾರ್ಡನ್ನಲ್ಲಿ ಮಾಡ್ಕೋಬಹುದು. ನಾನು ಜಸ್ಟ್ ಇದು ಮಳೆಗಾಲ ಮುಗೀತಲ್ಲ, ಈಗ ಈಗ ಎಲ್ಲ ಸರಿ ಮಾಡಬೇಕಾಗಿದೆ, ಹಾಗಾಗಿ ಇನ್ನೂ ಕರೆಕ್ಟಾಗಿ ಸರಿ ಆಗಿಲ್ಲ. ಆದಮೇಲೆ ನಾನು ನಿಮಗೆ ಮತ್ತಷ್ಟು ವಿಡಿಯೋನ ಹಾಕ್ತೀನಿ. ಫ್ರೆಂಡ್ಸ್, ನೋಡಿದ್ರಲ್ಲ, ಈ ರೀತಿಯಾಗಿ ಸುಲಭವಾಗಿ ಬೆಳೆಯುವಂಥ ಹೂವಿನ ಗಿಡಗಳನ್ನು ನೀವು ಬೆಳೆಸ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. ಬಾಯ್.